ಭಾರತದಲ್ಲಿ ಮೇ ಅಂತ್ಯಕ್ಕೆ ಬೇಸಿಗೆ ಮುಗಿದು ಮುಂಗಾರು ಮಳೆಯ ಸೀಸನ್ ಶುರುವಾಗಿದೆ. ಆದರೆ ಅಮೆರಿಕದಲ್ಲಿ ಈಗಷ್ಟೇ ಯೂನಿವರ್ಸಿಟಿಗಳು ಪದವಿ ಪ್ರದಾನ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದು, ವಿದ್ಯಾರ್ಥಿಗಳು ಮುಂದಿನ ಹಂತಕ್ಕೆ ಹೋಗೋಕೆ ಸಮ್ಮರ್ ಬ್ರೇಕ್ ಸಿಕ್ಕಿದೆ. ಅಮೆರಿಕದಲ್ಲಿ ಜೂನ್ನಿಂದ ಆಗಸ್ಟ್ವರೆಗೂ ಬೇಸಿಗೆಗಾಲ. ಕ್ಯಾಂಪಸ್ನ ಹಾಸ್ಟೆಲ್ನಿಂದ ತನ್ನೂರಿಗೆ ಹೋಗುವವರು ಸ್ನೇಹಿತರೆಲ್ಲ ಸೇರಿ ದೂರದ ದೇಶಕ್ಕೆ ಟ್ರಿಪ್ ಹೋಗೋದು ನಡೆಯುತ್ತಿದೆ. ಆದರೆ ಅಮೆರಿಕದಲ್ಲಿರುವ ಭಾರತೀಯ ಮೂಲದ ವಿದ್ಯಾರ್ಥಿಗಳು ಮಾತ್ರ ಅಪ್ಪ ಅಮ್ಮನಿಗೆ ನಾನು ಊರಿಗೆ ಬರ್ತಿಲ್ಲ ಅಂತ ಭಾರವಾದ ಮನಸ್ಸಿನಿಂದ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಯಾಕೆಂದ್ರೆ ಬೇಸಿಗೆ ರಜಾ ಅಂತ ಒಂದೆರಡು ತಿಂಗಳು ಬಂದರೆ ಮತ್ತೆ ವಾಪಸ್ ಯೂನಿವರ್ಸಿಟಿಗೆ ಹೋಗೋಕೆ ಆಗುತ್ತಾ ಅನ್ನೋದು ಗ್ಯಾರಂಟಿಯೇ ಇಲ್ಲ. ಕ್ಯಾಂಪಸ್ ಬಿಟ್ಟು ಹೋಗೋಕೆ ವಿದೇಶಿಯರಿಗೆ ಢವ ಢವ. ಮನೆಗೂ ಹೋಗಲ್ಲ, ಟ್ರಿಪ್ ಅಂತೂ ಬೇಡವೇ ಬೇಡ. ಭಾರತೀಯರು ಅಂತಲೇ ಅಲ್ಲ, ಅಮೆರಿಕದಲ್ಲಿರೋ ಎಲ್ಲ ವಿದೇಶಿ ವಿದ್ಯಾರ್ಥಿಗಳಿಗೂ ಆತಂಕ ತಪ್ಪಿದಲ್ಲ. ಅವರ ವೀಸಾ ಮೇಲೆ ತೂಗುಗತ್ತಿ ಅಲ್ಲಾಡುತ್ತಿದೆ. ವಲಸೆ ಇಲಾಖೆ, ಹೋಮ್ಲ್ಯಾಂಡ್ ಸೆಕ್ಯೂರಿಟಿಗೆ ಸ್ವಲ್ಪ ಅನುಮಾನ ಬಂದರೂ ಕೂಡ ವಿದ್ಯಾರ್ಥಿಯ ವೀಸಾ ಮೇಲೆ ಕಣ್ಣು ಬೀಳುತ್ತೆ. ಯಾವುದೇ ಸಣ್ಣ ಕಾರಣಕ್ಕೂ ವೀಸಾ ರದ್ದುಪಡಿಸಲಾಗುತ್ತೆ. ಅಲ್ಲಿಂದ ನೇರವಾಗಿ ಬಂಧನ, ಕೋರ್ಟ್ನಲ್ಲಿ ಪ್ರಕರಣ, ನ್ಯಾಯಾಲಯದಿಂದ ರಕ್ಷಣೆ ಸಿಗಲಿಲ್ಲ ಅಂದ್ರೆ ತಮ್ಮ ದೇಶಕ್ಕೆ ಗಡಿಪಾರು. ಇಂತಹ ಸ್ಥಿತಿಯಲ್ಲಿ ಸಿಲುಕೋದು ಬೇಡ ಅಂತ ಭಾರತೀಯ ವಿದ್ಯಾರ್ಥಿಗಳು ನಿರ್ಧರಿಸಿದ್ದಾರೆ. ಹಾಗಾಗಿಯೇ ಪ್ರವಾಸಕ್ಕೆ ಅಥವಾ ನಮ್ಮ ದೇಶಕ್ಕೆ ಹೋಗಿ ಬರುವ ರಿಸ್ಕ್ ತಗೊಳ್ತಿಲ್ಲ. ಬಹಳಷ್ಟು ವಿದ್ಯಾರ್ಥಿಗಳು ಈ ಬೇಸಿಗೆ ಅವಧಿಯಲ್ಲಿ ಕ್ಯಾಂಪಸ್ಗೆ ಸಮೀಪದ ಸಂಸ್ಥೆಗಳಲ್ಲಿ ಇಂಟರ್ನ್ಶಿಪ್ ಸೇರುತ್ತಿದ್ದಾರೆ. ಇನ್ನು ಕೆಲವರು ಅಲ್ಪಾವಧಿಯ ಕೋರ್ಸ್ಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಒಟ್ನಲ್ಲಿ ತಮ್ಮ ಪದವಿ ಹಾಗೂ ಮಾಸ್ಟರ್ ಕೋರ್ಸ್ ಪೂರ್ತಿ ಆಗುವವರೆಗೂ ಅಮೆರಿಕ ಬಿಟ್ಟು ಹೋಗದಿರೋಕೆ ನಿರ್ಧರಿಸಿದ್ದಾರೆ. ಇನ್ನು ಟ್ರಿಪ್ ಅಂತ ಹೋದರೂ ವಿಮಾನ ನಿಲ್ದಾಣಗಳಲ್ಲಿ ಹಾಗೂ ಬಂದರುಗಳಲ್ಲಿ ವಿದೇಶಿ ವಿದ್ಯಾರ್ಥಿಗಳನ್ನ ಅಧಿಕಾರಿಗಳು ಪ್ರಶ್ನೆ ಮಾಡುತ್ತಿದ್ದಾರೆ. ಪರಿಶೀಲನೆಗೆ ಒಳಪಡಿಸಿ ವೀಸಾ ರದ್ದುಪಡಿಸುವ ಕ್ರಮಕ್ಕೆ ಮುಂದಾಗುತ್ತಿದ್ದಾರೆ. ವೀಸಾಗಳ ಮೇಲೆ ಸರ್ಕಾರದ ಕಣ್ಣು ಬೀಳೋಕೆ ಕಾರಣ ಕ್ಯಾಂಪಸ್ನಲ್ಲಿ ಪ್ಯಾಲೆಸ್ತೀನ್ ಪರವಾದ ಪ್ರತಿಭಟನೆಗಳು, ಯಹೂದಿಗಳ ವಿರುದ್ಧದ ಹೋರಾಟಗಳು ಹಾಗೂ ಇಸ್ರೇಲ್ನಿಂದ ಗಾಜಾ ಮೇಲಿನ ದಾಳಿಯನ್ನು ವಿರೋಧಿಸಿ ನಡೆಸಿದ ಪ್ರತಿಭಟನೆಗಳ ಬೆನ್ನಲ್ಲೇ ಟ್ರಂಪ್ ಆಡಳಿತದ ಅಧಿಕಾರಿಗಳು ಕ್ಯಾಂಪಸ್ಗೆ ಪ್ರವೇಶಿಸುವಂತೆ ಆಯಿತು. ಪ್ರತಿಷ್ಠಿತ ಕಾಲೇಜು ಹಾಗೂ ಯೂನಿವರ್ಸಿಟಿಗಳಲ್ಲಿ ವಿದ್ಯಾರ್ಥಿಗಳನ್ನು ಬಂಧಿಸಲಾಗಿದೆ. ಹಾಗೆ ಪ್ರತಿಭಟನೆ ನಡೆಸುವ ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿ ಕೊಡದ ಯೂನಿವರ್ಸಿಟಿಗಳಿಗೆ ಅನುದಾನ ಕಡಿತಗೊಳಿಸುವ ಕ್ರಮಗಳನ್ನು ಹೇರಲಾಗಿದೆ. ಶ್ರೀಮಂತ ಯೂನಿವರ್ಸಿಟಿಗಳೇ ಟಾರ್ಗೆಟ್. ಹಾರ್ವರ್ಡ್ಗೆ ಇನ್ನಿಲ್ಲದಷ್ಟು ಕಾಟ. ಎಲ್ಲೆಲ್ಲಿ ವಿದ್ಯಾರ್ಥಿಗಳಿಗೆ ಮುಖ್ಯ ಸ್ವಾತಂತ್ರ್ಯವಿದೆಯೋ, ಯಾವುದೇ ವಿಚಾರವನ್ನ ಪ್ರಸ್ತಾಪಿಸಲು, ಪ್ರತಿಭಟಿಸಲು, ಹೋರಾಟ ನಡೆಸಲು ಅವಕಾಶ ಇದೆಯೋ ಅಂತಹ ಯೂನಿವರ್ಸಿಟಿಗಳ ಮೇಲೆ ಅಮೆರಿಕದ ಆಡಳಿತವು ನಿಗಾ ಇಟ್ಟಿದೆ. ಹಾಗೆ ಆರ್ಥಿಕವಾಗಿ ಶ್ರೀಮಂತವಾಗಿರುವ ಪ್ರತಿಷ್ಠಿತ ಯೂನಿವರ್ಸಿಟಿಗಳು ಕೂಡ ಟಾರ್ಗೆಟ್ ಆಗುತ್ತಿವೆ. Harvard, Brown, Columbia, Cornell, Pennsylvania ಮತ್ತು ಪ್ರಿನ್ಸ್ಟನ್ ಸೇರಿದಂತೆ ಹಲವು ಯೂನಿವರ್ಸಿಟಿಗಳು ಈ ಪಟ್ಟಿಯಲ್ಲಿವೆ.
ಅಮೆರಿಕ ಸರ್ಕಾರವು ಇವುಗಳ ಮೇಲೆ ಒತ್ತಡ ಹಾಕಿ ಒಂದಷ್ಟು ಬೇಡಿಕೆಗಳನ್ನು ಮುಂದಿಟ್ಟಿದೆ. ಸರ್ಕಾರ ಕೇಳಿದ ಕೆಲವೇ ದಾಖಲೆಗಳನ್ನು ಹಾಗೂ ಸೂಚನೆಗಳನ್ನು ಅನುಸರಿಸದಿದ್ದರೂ ಡಿಮ್ಯಾಂಡ್ ಮುಗಿಯುತ್ತಲೇ ಇಲ್ಲ. ಅದರಿಂದ ಯೂನಿವರ್ಸಿಟಿಗಳು ಸಿಡಿದೆದ್ದು ಟ್ರಂಪ್ ಆಡಳಿತದ ವಿರುದ್ಧ ಕೋರ್ಟ್ನಲ್ಲಿ ಪ್ರಕರಣ ಹೂಡಿವೆ. ಯಹೂದಿ ವಿದ್ಯಾರ್ಥಿಗಳ ರಕ್ಷಣೆಗೆ ಸರಿಯಾದ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದು ಅಮೆರಿಕ ಸರ್ಕಾರದ ಬೇಡಿಕೆಗಳಲ್ಲಿ ಒಂದು. ಇನ್ನು ವಿದೇಶಿ ವಿದ್ಯಾರ್ಥಿಗಳ ನೋಂದಣಿಯನ್ನ ನಿರ್ಬಂಧಿಸಿರುವುದು, ತೆರಿಗೆ ವಿನಾಯಿತಿಯನ್ನ ತೆಗೆದುಹಾಕಿರುವುದು ಹಾಗೂ ಸರ್ಕಾರದಿಂದ ಬರುತ್ತಿದ್ದ $9 ಬಿಲಿಯನ್ ಅನುದಾನವನ್ನ ಹಾರ್ವರ್ಡ್ಗೆ ತಡೆಹಿಡಿಯಲಾಗಿದೆ. ಇದೆಲ್ಲವನ್ನು ಪ್ರಶ್ನಿಸಿ ಹಾರ್ವರ್ಡ್ ಕೋರ್ಟ್ ಮೊರೆ ಹೋಗಿದೆ. ವಿದೇಶಿ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಕೊಡೋದಕ್ಕೂ ನ್ಯಾಯಾಲಯ ಅವಕಾಶ ಕೊಟ್ಟಿದೆ. ಆದರೆ ಟ್ರಂಪ್ ಆಡಳಿತವು ಇಮಿಗ್ರೇಷನ್ ಅಂಡ್ ನ್ಯಾಷನಾಲಿಟಿ ಆಕ್ಟ್ ಅನ್ನು ಮುಂದಿಟ್ಟು ಅಮೆರಿಕ ಪೌರತ್ವ ಇಲ್ಲದವರಿಗೆ ಹಾರ್ವರ್ಡ್ ವಿದ್ಯಾಭ್ಯಾಸ ಮಾಡುವ ಅವಕಾಶ ಕಸಿದಿದೆ. ಇದರಿಂದಾಗಿ ಕನಿಷ್ಠ 6 ತಿಂಗಳವರೆಗೂ ವಿದೇಶಿ ವಿದ್ಯಾರ್ಥಿಗಳು ಹಾರ್ವರ್ಡ್ ಸೇರೋಕೆ ಆಗಲ್ಲ. ವಿದೇಶಿ ವಿದ್ಯಾರ್ಥಿಗಳ ಚಟುವಟಿಕೆಗಳ ಬಗ್ಗೆ ಅಮೆರಿಕ ತನಿಖಾ ಸಂಸ್ಥೆ FBI ಸರ್ಕಾರಕ್ಕೆ ಒಂದಿಷ್ಟು ಎಚ್ಚರಿಕೆಗಳನ್ನು ರವಾನಿಸಿದೆ. ವಿದೇಶಿ ವಿದ್ಯಾರ್ಥಿಗಳು ಯೂನಿವರ್ಸಿಟಿಗಳ ಮೂಲಕ ಸುಲಭವಾಗಿ ಉನ್ನತ ಶಿಕ್ಷಣ ಪ್ರವೇಶ ಪಡೆದು ಅದರಿಂದ ಅಮೆರಿಕದ ಗೌಪ್ಯ ಮಾಹಿತಿಯನ್ನು ಕದಿಯುತ್ತಿದ್ದಾರೆ ಎಂದು ತಿಳಿಸಲಾಗಿದೆ. ಸಂಶೋಧನೆ ಮತ್ತು ಬೆಳವಣಿಗೆಗಳ ಬಗ್ಗೆ ತಿಳಿದು ಮಾಹಿತಿಯನ್ನು ವಿದೇಶಕ್ಕೆ ರವಾನಿಸುತ್ತಾರೆ. ಹಾಗೆ ತಪ್ಪು ಮಾಹಿತಿಗಳನ್ನು ಹರಡುವುದಾಗಿ ಆರೋಪಿಸಲಾಗಿದೆ. ಈ ಎಲ್ಲ ಕಾರಣಗಳಿಂದಾಗಿ ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಹೆಚ್ಚು ನಿಗಾ ಇಡಲಾಗಿದೆ. 2023-24ನೇ ಶೈಕ್ಷಣಿಕ ವರ್ಷದಲ್ಲಿ ಅಮೆರಿಕದಲ್ಲಿ 11 ಲಕ್ಷ ವಿದೇಶಿ ವಿದ್ಯಾರ್ಥಿಗಳಿದ್ದರು. ಅದರಲ್ಲಿ ಸುಮಾರು 3.3 ಭಾರತೀಯ ವಿದ್ಯಾರ್ಥಿಗಳು. ವಿದೇಶಿ ವಿದ್ಯಾರ್ಥಿಗಳಿಂದ ಅಮೆರಿಕದ ಆರ್ಥಿಕತೆಗೆ ಒಂದು ವರ್ಷದಲ್ಲಿ ಅಂದಾಜು $44 ಬಿಲಿಯನ್ ಕೊಡುಗೆ ಸಿಗುತ್ತಿದೆ.